ಮಾರ್ಕೆಟಿಂಗ್ ಎಲ್ಲ ಹೆಂಗೆ ನಡೀತದೆ ಸರ್ ಇಲ್ಲಿ?
ಸರ್ ಮಾರ್ಕೆಟಿಂಗ್ ಅಂದ್ರೆ ಈಗ ಚಲೋ ನಿಮ್ ಕಡೆ ಒಳ್ಳೆ ಕ್ವಾಲಿಟಿ ಬದುಕಿದ್ದು ಅಂದ್ರೆ ಜನ ನಿಮ್ ಫಾರ್ಮಿಗೆ ಬಂದು ಬರ್ತಾರ್ರಿ.
ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಸರ್ ನಿಮ್ಮ ಪರಿಚಯ ನಾವು ವಿವರಿಸಿ ಮಾಡಿಕೊಡ್ರಲ್ಲ.
ಸರ್ ನಂದು ನಂದು ಹೆಸರ ಸೌತ್ ಶೇಖ್ ಅಂತ.
ಹಾಂ ಸರ್.
ನಂದು ಊರು ಕೊಲ್ಲಾಪುರ ರೀ.
ಹಾಂ ಸರ್.
ಮತ್ತ ನಮ್ದು ಫಾರ್ಮ್ ಲೊಕೇಶನ್ ರೀ ನಿಪ್ಪಾಣಿದಿಂದ ಹತ್ತು ಕಿಲೋಮೀಟರ್ ಆಗ್ತೈತ್ರಿ, ಹಮೀದ್ವಾಡ ಅಂತ ಊರು ರೀ. ಶ್ರೀ ಕ್ಷೇತ್ರ ಬಾಳುಮಾಮ ಗುಡಿ ಐತ್ಲ ಅದ್ಮಾಪುರ, ಆ ರೂಟ್ಗೆ ನಮ್ದು ನಿಪ್ಪಾಣಿದಿಂದ ಒಂದು ಟೆನ್ ಕಿಲೋಮೀಟರ್ಸ್ ಮೇಲೆ ಹಮೀದ್ವಾಡ ಅಂತ ಊರು ಬರ್ತೈತ್ರಿ.
ಹಾಂ ಸರ್. ಹ್ಞೂ ಹ್ಞೂ ಹಾಂ ಹಾಂ ಇನ್ನು ವಿಶೇಷವಾಗಿ ಎಳಗ ಮರಿಗಳನ್ನು ಸಾಕಿದಿರಿ ಸರ್ ನೀವು, ಎಷ್ಟು ಚಂದಾಗಿ ಅದ್ಭುತವಾಗಿ ಅವು ಇವೆಲ್ಲ.
ಅಲ್ಲೇ ನಮ್ದು ಫಾರ್ಮ್ ಐತ್ರಿ. ಹಾ
ಬಕ್ರೀದ್ ಸ್ಪೆಷಲ್ ಅಲ್ವಾ?
ಹಾ ಸ್ಪೆಷಲಿ ಬಕ್ರಿ ಹಬ್ಬ ಸಂಬಂಧ ನಾವು ಮೇಯಿಸಿದ್ರಿ ಇದು ಮರಿಗಳ.
ಹಾಂ ಹಾಂ ಎಲ್ಲ ಲೈವ್ ವೇಟ್ ಎಲ್ಲ ಎಷ್ಟು ಅದಾವೆ ಸರ್ ಇವು?
ಸರ್ ಇದ ಸೆವೆಂಟಿ ಕೆ ಜಿದಿಂದ ಹಂಡ್ರೆಡ್ ಕೆ ಜಿ ಅದಾವ್ರಿ
ಹಂಡ್ರೆಡ್ ಕಿಲೋ ಐತಿ. ಈಗ ನಿಮ್ಮ ಕೈ ಹತ್ರ ಐತಿ, ಎಷ್ಟು ಐತಿ ಸರ್ ಇದು?
ಸರ್. ಇದು near about hundred K G ಐತ್ರಿ ವೇಟ್.
ಹಾಂ ಹಾಂ ಹಾಂ
ಈಗ ಜಸ್ಟ್ ಆರಲ್ಲಿಗೆ ಆಗೈತ್ರಿ, ಒಂದ್ ಟೂ ಇಯರ್ಸ್ ಏಜ್ ಐತ್ರಿ.
ಹಾಂ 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 ಹಾಂ
ಮತ್ತ ಹಂಡ್ರೆಡ್ ಕೆ ಜಿ ವೇಟ್ ಐತ್ರಿ
ವೇಟ್ ಐತೆ ಸರ್. ಹಾಂ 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 ಇದು ಸರ್ ಇದು ಸಿ ಹಂಡ್ರೆಡ್ ಪ್ಲಸ್.
ಸರ್. ಇದು ಸೇಮ್ ರೀ, ಹಾ ಹಂಡ್ರೆಡ್ ಪ್ಲಸ್ ಐತ್ರಿ ಇದು.
ಹಾಂ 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 ಹಾಂ
ಇದು ಆರಲ್ಲಿ ಮರಿ ಐತ್ರಿ. ಎಲ್ಲಾ ಮರಿ ಸೇಮ್ ವಯಸ್ಸು ಅದಾವ್ರಿ.
ಹಾಂ ಹಾಂ ಹಾಂ
ಟೂ ಇಯರ್ಸ್ the ಮರಿ ಅದಾವ್ರಿ.
ಹಾಂ ಹಾಂ ಆಮೇಲೆ ಇವೆಲ್ಲ ಟೂ ಇಯರ್ಸ್ ಮರಿಗಳ್ರಿ.
ಹಾ ಟೂ ಇಯರ್ಸ್ ಮರಿಗಳ್ರಿ ಎಲ್ಲ.
ಹಾಂ
ನಾವು ಸ್ಪೆಷಲಿ ಅಮ್ಮಿನಗಡದಿಂದ ರೀ ಇದು ಬಕ್ರಿ ಹಬ್ಬಗೆ ಮೇಸೋ ಸಂಬಂಧ ರೀ ಚಾಯ್ಸ್ ಮರಿ ಎಲ್ಲ ಪಿಂಕ್ ಸ್ಕಿನ್ ರೀ, ಇದು ಮಾರ್ಬಲ್ ಖುರ ಅಂತ ವೈಟ್ ಮರಿ ಅಂತ ತಗೊಂಡ್ ಬಂದಿದೀವ್ರಿ ಮೇಸಾಕಂತ.
ಹಾಂ ಸರ್. ಹಾಂ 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 ಹಾಂ
ಅದು ಮೇಸಿ ನಾವು ಈಗ ಬಕ್ರಿ ಹಬ್ಬಗೆ ರೆಡಿ ಮಾಡಿದೀವ್ರಿ ಸರ್.
ಟೋಟ್ಲ್ ಎಷ್ಟು ಮರಿಗಳದಾವ ರೀ?
ನಮ್ ಕಡೆ ಟ್ವೆಂಟಿ ಫೈವ್ ಮರಿ ಅದಾವ್ರಿ, ಇಪ್ಪತ್ತೈದು ಮರಿ ಅದಾವ್ರಿ
ಇಪ್ಪತ್ತೈದು ಮರಿಗಳದಾವ. ಮತ್ತೆ ಇದ್ರ ತುಂಬಾ ನಿಮಗೆ ಇಷ್ಟವಾದಂಥ ಮರಿ ಯಾವ್ದು ಇದ್ರಾಗ?
ಸರ. ಈಗ ಹೊರಗಿದೆ ಎರಡು ಮರಿ ಅದಾವಲ್ಲ, ನೀವು ಈಗ ಶೂಟ್ ಮಾಡಿದೆ, ಇದು ಎರಡು ನಂದು ಫೇವ್ರೇಟ್.
ಹಾಂ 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 ಹಾಂ
ಹಂಗ ಎಲ್ಲಾನು ಫೇವ್ರೇಟ್ ಅದಾವ್ರಿ, ಬಟ್ ಇದು ಸ್ವಲ್ಪ ಎಕ್ಸ್ಟ್ರಾ ಆರ್ಡಿನರಿ ಆರ್ಡಿನರಿ ಅದಾವ್ರಿ ಎರಡು ಮರಿ.
ಹಾಂ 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 ಈಗ ಆ ಕಡೆ ನೋಡ್ರಿ, ಆ ಕಡೆ ದೊಡ್ಡ ದೊಡ್ಡ ಸೈಜಿನ ಮರಿ ಎಲ್ಲ ತಂದಿರ್.
ಬರ್ರಿ ಬರ್ರಿ ಸರ್.
ಇವು ಹುಡ್ಕಾಕ್ ಭಾಳ ಕಷ್ಟಪಟ್ಟಿರ್ಬೇಕು ಈ ಮರಿಗಳು.
ಹಾ ಸರ್, ನಾವು ಮತ್ತ ನಮ್ ಫ್ರೆಂಡ್ ರೀ ಸಿದ್ದರಾಮಣ್ಣ ಬಡಿಗ್ವಾಡ್ದವ್ರ, ನಾವ್ ಇಬ್ರು ಕೂಡಿ ರೀ ಪ್ಯಾಟಿ ಪ್ಯಾಟಿ ತಿರ್ಗಾಡಿ ಒಂದ್ ಒಂದ್ ಒಂದೊಂದ್ ಮರಿ ಹಿಂಗ್ ಸೆಲೆಕ್ಷನ್ ಮಾಡಿ ಇದು ಮರಿ ನಾವು ಗೋಳಿ ಮಾಡೀವ್ರಿ ಸರ್.
ಹಾಂ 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 ಹ್ಞೂ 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 ಇದು ತರ್ಬೇಕಂದ್ರ ಎಷ್ಟು ಸಂತಿ ತಿರುಗಾಡಿದ್ರಿ ಸರ್ ನೀವು?
ಸರ್ ನಾವು ಭಾಳ ಸಂತಿ ತಿರ್ಗಾಡಿದ್ವಿ ರೀ. ಅಮೀನಗಡ, ಕೇರೂರ, ಆಮೇಲೆ <clears throat> ನಿಮ್ದ ಇದ್ರಿ ಮುದೋಳ, ರಾಯಬಾಗ್ ರೀ, ಹಿಂಗ್ ಪ್ರತಿಯೊಂದು ಸಂತಿ ತಿರ್ಗಾಡಿ ನಾವು ಮರಿ ಸೆಲೆಕ್ಷನ್ ಮಾಡಿ ಅದು ಮರಿ ಮೇಸಿ ಹಿಂಗ್ ರೆಡಿ ಮಾಡೀವ್ರಿ
ಹಾಂ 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 ಈಗ ತೊಗೊಂಡ್ಬಂದು ಎಷ್ಟು ವರ್ಷ ಆಯ್ತು ಸರ್ ಇವು?
ಸರ. ನಮ್ ಕಡೆ ಮರಿ ಬಂದ ಒಂದ ಈಗ ಸದ್ಯ ಬಕ್ರಿ ಹಬ್ಬಗೆ ಒಂದ್ ಎರಡು ವರ್ಷ ಆಗ್ತೈತ್ರಿ.
ಎರಡು ವರ್ಷ ಆಯ್ತು.
ಹ್ಮ್ ಹಾ ಎರಡು ವರ್ಷ
ಹಾಂ ಹಾಂ ಎರಡು ವರ್ಷದಿಂದ ಸಾಕ್ತಾ ಇದ್ದೀರಿ. ಹಾಂ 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 ಎಲ್ಲರೂ ಒಂದು ವರ್ಷಕ್ಕೆ ಕೊಡ್ತಾರೆ, ನೀವು ಎರಡು ವರ್ಷಕ್ಕೆ ಇಟ್ಕೊಂಡಿರಿ.
ಸರ್, ನಮ್ದು ಸ್ವಲ್ಪ ಒಂದು ಇದೈತ್ರಿ ಟಾರ್ಗೆಟ್ ಏನೈತ್ರಿ, ನಾವು ಹಂಡ್ರೆಡ್ ಪ್ಲಸ್ ಮರಿ ಮಾಡಿ ಸೆಲ್ ಮಾಡ್ಬೇಕಂತ ನಮ್ದು ಟಾರ್ಗೆಟ್ ಐತ್ರಿ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ನಾವು ಒಂದು ಎರಡು ವರ್ಷ ಇಟ್ಕೊಂಡೀವ್ರಿ.
ಹಾಂ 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 ಇವಾಗೆಲ್ಲ ಸೇಲಿಗೆ ಬಂದವ್ರಿ.
ಹಾ, ಈಗ ಎಲ್ಲ ಸೆಲ್ಗೆ ಬಂದವ್ರಿ ಸರ್.
ಈ ನಮ್ಮನೆ ಎಷ್ಟು ತೂಕದವಲ್ರಿ ಸರ್ ಇವು? ಏನು ಫೀಡ್ ಮೇಂಟೆನೆನ್ಸ್ ಮಾಡ್ತೀರಿ ಇದಕ್ಕೆ?
ಸರ್, ನಮ್ ಕಡೆ ಇರೋ ಇರೋದು ಎಲ್ಲಾ ಡ್ರೈ ಪೌಡರ್ ಐತ್ರಿ.
ಹಾಂ ಹಾಂ ಹಾಂ
ಡ್ರೈ ಫೀಡ್ ಮೇಲೆ ನಾವು ಮೇಂಟೈನ್ ಮಾಡಿದೀವ್ರಿ.
ಹಾಂ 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 ಹಾಂ
ಹ್ಮ್ ನಮ್ದು ಜಮೀನ್ ಗಿಮೀನ್ ಏನಿಲ್ರಿ ಸರ್.
ಹಾಂ ಹಾಂ
ನಮ್ದು ಇಲ್ಲೇನು ಈಗ ನಾವು ಶೆಡ್ ಮಾಡಿದ್ದು ಜಮೀನು ನಾವು ರೆಂಟ್ ಮೇಲೆ ತಗೊಂಡಿವ್ರಿ.
ಹಾಂ ಹಾಂ ಇದು ರೆಂಟ್ ಮೇಲೆ ಮಾಡ್ತಾ ಇದ್ದೀರಿ?
ಹಾ ರೆ ಹಾ ರೆಂಟ್ ಮೇಲೆ ಜಮೀನ್ ತಗೊಂಡ ಆಕ್ಚುಲಿ ನಾವು ಟ್ರೇಡಿಂಗ್ ಬಿಸ್ನೆಸ್ ಮಾಡಿದೀವ್ರಿ ಒಂದ್ ಹದಿನೈದು ವರ್ಷ ಆತ.
ಹಾಂ ಹಾಂ
ಬದಕ ರಾಜಸ್ಥಾನದಿಂದ ತರೋದ್ರಿ, ಸೆಲ್ ಮಾಡೋದ್ರಿ.
ಹಾಂ ಹಾಂ
ಮತ್ತೆ ಈಗ ಅಷ್ಟು ನಮ್ದು ಸ್ವಂತದ ಒಂದು ಇದು ಇರ್ಲಿ ಅಂತ ಇವ್ ಇವಾಗ ಇದು ಸ್ಟಾರ್ಟ್ ಮಾಡಿದ್ವಿ ಫಾರ್ಮ್.
ಹಾಂ ಇಲ್ಲಿ ತೊಗೊಂಡು ಬಂದು ಎಲ್ಲ ಮಾರಾಟ ಮಾಡ್ತೀರಿ?
ಹಾ, ಮೊದಲ ಮಾರ್ತಿದ್ವಿ ರೀ.
ಹಾಂ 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 ಇವಾಗ ಎರಡು ವರ್ಷ ಆಯ್ತು ರೀ ಇದನ್ನು?
ಹಾ, ಎರಡು ವರ್ಷ ಆತು ಇದು ಫಾರ್ಮಿಂಗ್ ಸ್ಟಾರ್ಟ್ ಮಾಡಿದ್ವಿ ರೀ.
ಹಾಂ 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 ಇದು ಇದಕ್ಕೆ ಮೊದಲು ನೀವು ಮರಿಗಳನ್ನ ಕೊಟ್ಟಿರಿ?
ಹಾ, ಇದಕ್ಕೆ ಇದಕ್ಕೆ ಮೊದಲು ಸರ ನಾವು ಆಕ್ಚುಲಿ ಟಗರ ಫೀಲ್ಡ್ನಾಗ ಒಂದು ಹದಿನೈದು ವರ್ಷ ಆದ್ರಿ.
ಹಾಂ ಹಾಂ ಹಾಂ
ಮತ್ತ ಹೆಚ್ಚ ಅಂದ್ರೆ ನಾವು ರಾಜಸ್ಥಾನದಿಂದ ರೀ ಹೋಂತ ಆಡ ಅದು ಉದ್ಯೋಗ ಮಾಡಿದ್ವಿ ರೀ ಹೆಚ್ಚ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹಾಂ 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 ಹ್ಞೂ
ಬಟ್ ಇದು ನಮ್ದ ಹಾಬಿ ರೀ, ಇದು ಟಗರ್ ಮೇಯಿಸ್ಬೇಕಂತ. ಅದಕ್ಕೆ ಇದ್ರಾಗ ನಾವು ಎಂಟ್ರಿ ಆಗಿದ್ದೀವಿ.
ಸರಾಗಿ ಇದನ್ನ ಮಾಡತ್ತೀರಿ.
ಹಾ
ಹಾಂ, ಈಗ ಡ್ರೈ ಫುಡ್ ಹಾಕ್ತೀನಿ ಅಂತ ಹೇಳಿದ್ರೆ ಏನೇನು ಹಾಕ್ತೀರಿ ಸರ್ ಮರಿಗಳಿಗೆ?
ಹಾ ಸರ್, ಡ್ರೈ ಫ್ರೂಟ್ನ್ಯಾಗ ರೀ ನಾವು ತೊಗರಿ ಒಟ್ಟ ಹಾಕ್ತೀವ್ರಿ, ಶೇಂಗಾ ಒಟ್ಟ, ಆಮೇಲೆ ಸರ್ ಬನ್ನಿ ತಪ್ಪಲೂನು ಹಾಕ್ತೀವ್ರಿ ನಾವು.
ಹಾಂ ಹ್ಞೂ ರೀ ಹ್ಞೂ ರೀ ಬನ್ನಿ ತಪ್ಪಲನೂ ಹಾಕ್ತೀರಿ.
ಹಾ
ಹಾಂ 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 ಸರ್, ಇವಾಗ ನಿಮ್ಮ ಮರಿಗಳಿಗೆ ವ್ಯಾಕ್ಸಿನೇಷನ್ ಎಲ್ಲ ಹೆಂಗೆ ಮಾಡ್ತೀರಿ?
ಸರ್, ವ್ಯಾಕ್ಸಿನೇಷನ್ ನಾವು ಸೀಸನ್ ಇದ್ದಂಗ ವ್ಯಾಕ್ಸಿನೇಷನ್ ಮಾಡ್ ಮಾಡ್ತೀವ್ರಿ.
ಹಾಂ ಸರ್.
ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ನಾವು ಪಿ ಪಿ ಆರ್ ಮಾಡ್ತೀವ್ರಿ.
ಹಾಂ ಹಾಂ ಹಾಂ
ಈಗ ಒಂದ್ಸಲ ಪಿ ಪಿ ಆರ್ ಆತಂದ್ರೆ ಒಂದು ಮೂರು ವರ್ಷ ನಡಿತೈತ್ರಿ.
ಹ್ಞೂ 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 ಹ್ಞೂ
ಆಮೇಲೆ ಇ ಟಿ ಮಾಡ್ತೀವ್ರಿ. ಸಾಧಾರಣ ಮೇ ಎಂಡಿಂಗ್ ಅಂದ್ರೆ ಇ ಟಿ ಮಾಡ್ಕೋತೀವ್ರಿ.
ಹಾಂ ಸರ್. ಹಾಂ
ಆಮೇಲೆ ಎಚ್ ಎಸ್ ಒನ್ ಮಾಡ್ಕೋತೀವ್ರಿ.
ಹಾಂ ಹಾಂ
ಪ್ಲಸ್ ಎಫ್ ಎಂ ಡಿನೂ ಮಾಡ್ತೀವ್ರಿ ಸರ್ ನಾವು.
ಹಾಂ ಹಾಂ ಹಾಂ
ಮತ್ತೆ sir, specially E T vaccine ಐತ್ಲಾ, ನಾವು ವರ್ಷದಾಗ ಎರಡ್ ಸಲ ಮಾಡ್ತೀವ್ರಿ.
ಹಾಂ ಸರ್. ಹೌದ್ರಿ. ಎರಡು ಸಲ ಯಾಕೆ ಮಾಡ್ತೀರಿ ಸರ್ ನೀವು?
ಹಾ ಸರ್, ಅದ ಹೆಂಗ ಆಗ್ತೈತ್ರಿ, ಇ ಟಿದ ರೆಸಿಸ್ಟೆನ್ಸ್ ಬರ್ಬೇಕಂದ್ರ ವರ್ಷದಾಗ ಎರಡ್ ಸಲ ಕೊಡಬೇಕ್ರಿ ಅದು ವ್ಯಾಕ್ಸಿನ್ ಕೊಡಬೇಕ್ರಿ.
ಹಾಂ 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 ಎರಡು ಸಲ ಕೊಡಬೇಕ್ರಿ.
ಮೋಸ್ಟ್ ಇಂಪಾರ್ಟೆಂಟ್ ಐತ್ರಿ ಇ ಟಿ.
ಹಾಂ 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 ಮತ್ತು ಈ ನಮೂನೆ ತೂಕ ಬರುತ್ತಲ್ರಿ, ಆ ಕಾಳುಗಳನ್ನ ಏನೇನು ಹಾಕ್ತೀರಿ ಸರ್ ನೀವು?
ಹಾ ಸರ, ನಾವು ಇದಕ್ಕೆ ಮಿಕ್ಸ್ ಮಿಕ್ಸ್ ಕಾಳುಗಳು ಕೊಡ್ತೀವ್ರಿ.
ಹಾಂ ಹಾಂ
ಒಂದ್ ನಾಲ್ಕೈದು ತರ ಮಿಕ್ಸ್ ಕಾಳ ಅದ ಕೊಡ್ತೀವ್ರಿ ಬದಗೆ.
ಹಾಂ ಹಾಂ ಅದು ತನ್ನಿ ಸ್ಥಾನ ತಿಂತಾವ್ರಿ ಒಮ್ಮೆ?
ಹಾ, ತಾನ ತಿಂತಾವ್ರಿ ಸರ್.
ಎಷ್ಟು ಗ್ರಾಮ್ ತನಕ ತಿಂತಾವ್ ಸರ್ ಮರಿಗಳು ಇವಾಗ ಇವನ್ನ?
ಸರ, ಇದ ಸ್ಟಾರ್ಟ್ ಒಂದ್ ತ್ರೀ ಹಂಡ್ರೆಡ್ ಗ್ರಾಮ್ದಿಂದ ರೀ ಒಂದ್ ಕೆಜಿ ಮಟ.
ಹಾಂ ಹಾಂ ಇವಾಗ ರೀ?
ಇವಾಗ ಸ್ವಲ್ಪ ಕಡಿಮೆ ತಿಂತಾವ್ರಿ ಸರ್, ಒಂದ್ ಸಿಕ್ಸ್ ಹಂಡ್ರೆಡ್ ಗ್ರಾಮ್ ಕಾಳು ತಿಂತಾವ್ರಿ.
ಹಾಂ ಹಾಂ ಸಿಕ್ಸ್ ಹಂಡ್ರೆಡ್ ತಿಂತಾವ್ರಿ ಇವಾಗ. ಹಾಂ ಅಂದ್ರೆ ಒಂದು ಒಂದು ದಿನಕ್ಕೆ ರೀ?
ಹಾ, ಒಂದ್ ದಿನಕ್ಕ ಒಂದ್ ಮರಿ ರೀ ಒಂದ್ ಆರ್ನೂರ್ ಗ್ರಾಮ್ ಕಾಳು ತಿಂತೈತ್ರಿ.
ಹಾಂ ಹಾಂ ಆರ್ನೂರು ಗ್ರಾಮ್ ತಿಂತೈತಿ.
ಹಾ, ಅಂದ್ರೆ ಏನಾಗೈತ್ರಿ ಸರ್, ಅದು ಒಂದ್ ಕೆಜಿಗೆ ಹೋಗಿ ಈಗ ರಿವರ್ಸ್ ಬರಾಕತ್ತಾವ್ರಿ.
ಹಾಂ ಹಾಂ ಫಸ್ಟ್ ಒಂದು ಕೆ ಜಿ ತಿಂತೈತೇನ್ರಿ ಅದು?
ಹಾ, ಒಂದ್ ಕೆಜಿ ತಿಂತಿದ್ರಿ.
ಹಾಂ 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 ಹ್ಞೂ ರೀ.
ಹಾ ಹಾ, ರಿವರ್ಸ್ ಬರ್ತೈತ್ರಿ
ಹಂಗಾಗಿ ಇವಾಗ ರಿವರ್ಸ್ ಮಾಡಕತ್ತ. Okay sir, okay okay okay. First ಎಷ್ಟು ತಿಂತಿದ್ರು ಸರ್ ಕಾಳು ಇವು ಮರಿ?
ಸರ್. ಸರ್ ಮರಿ ಸ್ಟಾರ್ಟ್ ಮಾಡಿದಾಗ್ರಿ ತ್ರೀ ಹಂಡ್ರೆಡ್ ಗ್ರಾಮ್ದಿಂದ ಸ್ಟಾರ್ಟ್ ಅದು ರೀ.
ಹಾಂ ಸರ್. ಹ್ಞೂ ಹ್ಞೂ
ತ್ರೀ ಹಂಡ್ರೆಡ್ ಗ್ರಾಮ್ದಿಂದ ಸ್ಟಾರ್ಟ್ ಆಗಿ ಒಂದ್ ಕೆಜಿಗೆ ಹೋಗಿರಿ, ಈಗ ರಿಟರ್ನ್ ಬರಾಕತ್ತಾವ್ರಿ.
ಹ್ಞೂ ಹ್ಞೂ ಹಾಂ ಹಾಂ
ರಿಟರ್ನ್ ಅಂದ್ರೆ ಹೆಂಗಾಗೈತ್ರಿ ಸರ್, ಈಗ ಮರಿ ಫುಲ್ ತುಂಬಿದಾವ್ರಿ ಅದು.
ಹಾಂ ಹಾಂ ಅಂದ್ರೆ ತೂಕ ತಿನ್ನೋದು ತುಂಬಿದೈತಿ.
ಹಾ, ತೂ ಆ ತೂಕ ಆ ತರದಲ್ಲಿ ಇದು ಆಗೈತ್ರಿ.
ಹ್ಞೂ ಹ್ಞೂ
ಈಗ ಅದಕ್ಕ ರಿವರ್ಸ್ ಬರಾಕ್ತಾವ್ರಿ ಮರಿ, ಕಮ್ಮಿ ಮಾಡಾಕ್ತಾವ್ರಿ ಕಾಳ.
ಕಮ್ಮಿ ಮಾಡಾತ ಕಾಳು ಕಮ್ಮಿ ಮಾಡಾಕತ್ತಲ್ರಿ, ಏನ್ರ ತೂಕ ಏನ್ರ ಇಳಿತೈತೇನ್ರಿ ಅದು?
ಇಲ್ಲ ಇಲ್ರಿ ಸರ್, ತೂಕ ಆಸ್ it is ಐತ್ರಿ.
ಹಾಂ ಹಾಂ
ಮತ್ತ ತೂಕ ಗೀಕ ಏನ್ ಹೇಳ್ದಿಲ್ರಿ, ನೀವು ನೋಡ್ರಿ ನಿಮ್ ಮುಂದೆ ಐತ್ರಿ ಈಗ.
ಮತ್ತೆ ಹೌದು ಹೌದು ಹೌದು. ಎಷ್ಟು ಚಂದ, ಎಷ್ಟು ಖುಬ್ಸೂರತ್ ನೋಡಿ, ಭಾಳ ಚಂದ ಐತ್ರಿ ಮರಿ.
ಸರ್ ಹೆಂಗೈತ್ರಿ ಇದು ಉದ್ಯೋಗ ಮಾಡ್ಬೇಕಂದ್ರ ಮರಿ ಸೆಲೆಕ್ಷನ್ ಮೋಸ್ಟ್ ಇಂಪಾರ್ಟೆಂಟ್ ಐತ್ರಿ.
ಹಾಂ ಸರ್, ಹಾಂ ಸರ್, ಹಾಂ ಹಾಂ
ಮತ್ ಇದ್ರಾಗ ಮರಿ ಸೆಲೆಕ್ಷನ್ ಮಾಡಾಕ್ರಿ ನಾವ್ರಿ ಮತ್ತ ನಮ್ಮ ಫ್ರೆಂಡ್ ಸಿದ್ದರಾಮಣ್ಣ ರೀ.
ಹ್ಞೂ ಹ್ಞೂ ಹಾಂ ಸರ್, ಹಾಂ ಹಾಂ ಸದಾಶಿವ ಗೋಟ್ ಫಾರ್ಮ್.
ಹಾ, ಸದಾಶಿವ್ ಗೋಟ್ ಫಾರ್ಮ್ ಬಡಿಗವಾಡ್ರಿ.
ಹಾಂ ಸರ್, ಹಾಂ ಹಾಂ ಅವ್ರು ಹೋಗಿ ಇಬ್ರು ಹೋಗಿ ಸೆಲೆಕ್ಷನ್ ಮಾಡಿ.
ಹ್ಮ್ ಹಾ, ನಾವ್ ಇಬ್ರು ಹೋಗಿ. ಹಾ
ಹಾಂ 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 ಅಂದ್ರೆ ಈ ನಮ್ಮನೆ ಲುಕ್ಕಿನ ಮರಿ ಸಿಗ್ಬೇಕಂದ್ರ ಭಾಳ ಕಷ್ಟ ಪಡ್ಬೇಕು.
ಹಾ, ಬಾಳ ಕಷ್ಟ ಐತ್ರಿ.
ಆ ಒಂದು ಕೋಡ್ ಪ್ಯಾಟರ್ನ್ ನೋಡ್ರಿ, ಅದೊಂದು ಮುಂದೆ ಜೂಲ್ ಬಿದ್ದಿದ್ದ ಆ ಮುಖದ ಶೇಪ್, ಹಾಂ ಕೋಡ್ ಒಳಗೆ ಒಂದು ಸ್ವಲ್ಪ ಡ್ಯಾಮೇಜ್ ಆಗಿಲ್ರಿ ಇಲ್ಲಿ.
ಡ್ಯಾಮ್ ಇಲ್ರಿ ಸರ್, ನಾವ್ ಅದಕ್ಕಷ್ಟು ಜೋಪಾನ ಮಾಡಿರಿ.
ಹಾಂ ಹಾಂ ಹಾಂ
ಯಾಕಂದ್ರ ಕೋಡ್ ಏನ್ರ ಡ್ಯಾಮೇಜ್ ಆತಂದ್ರ ಬಕ್ರಿ ಹಬ್ಬಕ್ಕೆ ನಡಲ್ಲ ಅಂತ ನಾವ್ ಬಾಳ ಅದ ಕೇರ್ಫುಲಿ ಅದಕ್ಕೆ ಟ್ರೀಟ್ ಮಾಡಿದೀವ್ರಿ.
ಹಾಂ ಸರ್, ಹಾಂ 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 ಹೌದು ಹೌದ್ರಿ. ಇಲ್ಲಿ ನೋಡ್ರಿ, ಇದು ಕರಿ ಕಣ್ಣ ಮತ್ತು ಆ ಕರಿ ಕೋಡ ಇದು ಎಷ್ಟು ಎಷ್ಟು ಲುಕ್ ಐತೆ ನೋಡ್ರಿ ಅದು.
ಹಾ, ಸ್ಪೆಷಲಿ ಇದಕ್ಕ ಬಾಳ ಡಿಮಾಂಡ್ ಐತ್ರಿ ಸರ್ ಈ ಈ ಪ್ಯಾಟರ್ನ್ಗೆ ರೀ.
ಹಾಂ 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 ಸರ್, ಹಾಂ ಹಾಂ ಈ ಪ್ಯಾಟರ್ನಿಗೆ. ಹಾಂ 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 ಹ್ಞೂ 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 ಸರ್, ಮತ್ತೆ ಬೇರೆ ಯಾವ್ಯಾವ ಜಾತಿದು ನಿಮ್ಮ ಹತ್ರ ಅದಾವ ರೀ?
ಹಾ ಸರ್, ನಮ್ ಕಡೆ ಬೀಟಲ್ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಇದು ಬೀಟಲ್ ಹೋಂತೈತ್ರಿ. ಇದು ಆರಲ್ಲಿ ಹೋಂತ್ರಿ. ನೈಂಟಿ ಫೈವ್ ಕೆಜಿ ವೇಟ್ ಐತ್ರಿ ಇದ್ರದ್ದು ಲೈವ್ ವೇಟ್.
ಇದು ನೈಂಟಿ ಫೈವ್ ಐತ್ರಿ?
ಹಾ, ನೈಂಟಿ ಫೈವ್ ಕೆಜಿ ಐತ್ರಿ.
ಹಾಂ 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 ಇದು ಇದು ಕೊಡುದ್ರಿ ಬಕ್ರೀದ್ರಿ ಇದು?
ಬ್ಲಾಕ್ ಬ್ಲಾಕ್ ಕರಲ್ ಆರಲ್ಲಿ ಫೋರ್ಟಿ ಫೋರ್ಟ್. ಹಾ, ಬಕ್ರಿ ಹಬ್ಬಗೆ ರೀ ಇದು.
ಹಾಂ ಹಾಂ ಹಾಂ
ಫೋರ್ಟಿ ಟು ಹೈಟ್ ಐತ್ರಿ ಇದ್ರದ.
ಫೋರ್ಟಿ ಟು ಹೈಟ್. ಹಾಂ ಮತ್ತು ಇದು ಯಾವ ಜಾತಿ ಇದೆ ಸರ್ ಇದು?
ಹಾ ಸರ್, ಇದು ಶಿರೋಯಿ ರೀ.
ಶಿರೋಹಿ.
ಶಿರೋಯಿ, ಹಾ, ರಾಜಸ್ಥಾನ್ ಶಿರೋಯಿ ಬ್ರೀಡ್ ರೀ.
ಹಾಂ ಸರ್, ಹಾಂ
ಹಾ, ಇದು ತಡ್ಲಿ ಹೋಂತ್ರಿ. ಇತರ ಇತರದು ಫೋರ್ಟಿ ಟು ಹೈಟ್ ಐತ್ರಿ.
ಹಾಂ ಹಾಂ ಹಾಂ
ಇದು hundred and five KG weight ಐತ್ರಿ.
ನೂರು ಕೆ ಜಿ ನೂರ ಐದು
ಹಾ, ನೂರ ಐದ್ ಕೆಜಿ ಸರ್. ಇದು ಹೋಂತ ಸೋಲ್ಡ್ ಔಟ್ ಆಗೈತ್ರಿ.
ಕೊಟ್ಟೈತ್ರಿ
ಹಾ, ನಮ್ ಕರಾಡದವ್ರ ಫ್ರೆಂಡ್ ಅದಾರ್ರಿ, ಅವ್ರಿಗೆ ಸೋಲ್ಡ್ ಆಗೈತ್ರಿ ಇದು.
ಕರ್ನಾಟಕದವರು,
ಆ, ಇಲ್ಲ, ಕರಾಡ, ಮಹಾರಾಷ್ಟ್ರ, ಸಾತಾರ ಕರಾಡ.
ಮಹಾರಾಷ್ಟ್ರ. ಹಾಂ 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 ಈ ಏನು ಹಬ್ಬಕ್ಕೆ ಹಬ್ಬಕ್ಕೆ
ಹ್ಮ್ ಅಲ್ಲೇ ಹಾ, ಅಲ್ಲೇ ಬಕ್ರಿ ಹಬ್ಬಕ್ಕೆ ಸ್ಪೆಷಲಿ ಅವರು ತಡ್ಲಿ ಅಂತ ಇದ್ ಮಾಡ್ತಾರ್ರಿ, ಬ್ಯಾಟಿ ಮಾಡ್ತಾರ್ರಿ.
ಹ್ಞೂ ಹ್ಞೂ ಹಾಂ ಹಾಂ ಹಂಗಾಗಿ ಇದು ಅವ್ರಿಗೆ ಹೋಗೈತ್ರಿ.
ಹಾ, ಆ,
ಪ್ರೈಸ್ ರಿವೀಲ್ ಮಾಡ್ಬೋದನ್ರಿ? ಪ್ರೈಸ್ ಬ್ಯಾಡ ಬಿಡ್ರಿ, ಬ್ಯಾಡ ಬಿಡ್ರಿ. ಅವ್ರು ಅವ್ರ ವ್ಯಾಪಾರ ಆಗೈತಂದ್ರೆ.
ಓ ಹಾ, ವ್ಯಾಪಾರ ಆಗೈತ್ರಿ ಸರ್ ಅವ್ರಿಗೆ.
ಹಾಂ, ಮತ್ತೆ ಇದು ನೋಡ್ರಿ ಇದು.
ಇದು ನಾಕಲ್ಲಿ ರೀ ಸರ್, ನಾಕಲ್ಲಿ ಮರಿ ಐತ್ರಿ.
ಹಾಂ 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 ಇದು ತೊಗೊಂಡಿದ್ದು ಇದು ನಿಮ್ಮ.
ಒಳ್ಳೆ ಸೈಜ್ ಇಂದ ಮರಿ ರೀ. ಹಾ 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 ಇದು ನಮ್ದು ರೀ.
ಹಾಂ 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 ಸರ್. ಮತ್ತೆ ಇಲ್ಲ ಹೋತದ ಇವೆಲ್ಲ
ಹಾ ಸರ್, ಇದು ಎಲ್ಲ ನಾಲ್ಕಲ್ಲಿ ಮರಿ ಅದಾವ್ರಿ.
ಇವೆಲ್ಲ ಹಬ್ಬಕ್ಕೆ ರೀ ಇವು.
ಹಾ ಹಾ ಇವು ಎಲ್ಲ ಹಬ್ಬಕ್ಕೆ ರೀ.
ಹ್ಮ್ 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 ಇವೆಲ್ಲ ಇಲ್ಲೇ ಲೋಕಲ್ ಸೇಲ್ ಆಗ್ಬಿಡ್ತಾವ.
ಹಾ, ಇಲ್ಲೇ ಲೋಕಲ್ ಸೇಲ್ ಆಗ್ತಾವ್ರಿ ಸರ್.
ಹ್ಮ್ ಹ್ಮ್ ಇದಕ್ಕೆ ಈ ಥರ ಮಲಗಿದ್ರಿ ಇದು
ಸರ್, ಅದ ಸ್ವಲ್ಪ ರೆಸ್ಟ್ ಮಾಡಾಕತೈತ್ರಿ.
ರೆಸ್ಟ್ ಮಾಡತ್ತದ್ರಿ ಇದು?
ಹಾ, ಇದು ಒಂದು ಹೋತೈತ್ರಿ one twenty K G.
ಹಾಂ ಹಾಂ One twenty K G ಐತ್ರಿ.
ಹಾ
ಓಕೆ ಓಕೆ. ಆಮೇಲೆ ಅಲ್ಲೊಂದು ಫೈಟರ್ ಮರಿ ಐತೆ, ಅದನ್ನೊಂದು ಪರಿಚಯ ಮಾಡ್ಕೊಡ್ಬರ್ರಿ ನಮಗೆ.
ಬರ್ರಿ. ಮತ್ತೆ ಇಂಟ್ರೊಡಕ್ಷನ್ ಬಿ ಹೋತೆ ಸಗಳೆ ಹೋತೆ.
ಇದು ಫೈಟರ್ ಅನ್ರಿ ಇದು?
ಹಾ ಸರ್, ಇದು ಫೈಟರ್ ಐತ್ರಿ.
ಇದು ಸ್ಪೆಷಲ್, ಇದನ್ನ ಯಾಕೆ ನೀವು ಕಟ್ಟಿದ್ರಿ ಇದನ್ನ?
ಹಾ ಸರ್, ನಮ್ಗೇನು ಭಾಳ ಇದೈತ್ರಿ, ಕ್ರೇಜ್ ಐತ್ರಿ ಕುರಿ ಫೈಟಿಂಗ್.
ಹಾಂ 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 ಹಾಂ
ಆಕ್ಚುಲಿ ನಾವು ಭಾಳ ಇದು ಮಾಡಿದೀವ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತೀಗ ರೀ ಎಂಟ್ರಿ ಆಗ್ಬೇಕಂತ ಈಗ ಒಂದು ಮರಿ ಇದ ರೆಡಿ ಮಾಡಾಕತ್ತೀವ್ರಿ, ವಾಪಸ್ ಹಾ ವಾಪಸ್ ಮಾಡ್ಬೇಕಂತ ಸರ್.
ಹ್ಞೂ ಹ್ಞೂ ವಾಪಸ್ ಮಾಡ್ಬೇಕಂತ ಹೇಳಿ. ಎಷ್ಟೆಲ್ಲ ಐತೆ ಸರ್ ಇದು?
ಈಗ ಜಸ್ಟ್ ಎಂಟಲ್ಲೇ ಆಗೈತ್ರಿ.
ಹಾಂ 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 ಎಷ್ಟು ಸೈಜ್ ನೋಡ್ರಿ ಸರ್, ಎಷ್ಟು ಲೆಂತ್ ಹೈಟ್?
ಹಾ, ಸೈಜ್ ಜಾತಿ ಚೆನ್ನಾಗೈತಂತ ನಾವು ಅದಕ್ಕೆ ರೆಡಿ ಮಾಡಾಕತ್ತೀವ್ರಿ.
ಹಾಂ ಹಾಂ ಹಾಂ
ಈಗ ಸ್ಪೆಷಲಿ ಸ್ವಲ್ಪ ಬಕ್ರಿ ಹಬ್ಬದ ಇದೈತ ನಾನ ಅದಕ್ಕೆ ಸ್ಪೆಷಲ್ ಟ್ರೀಟ್ ಏನ್ ಮಾಡಿಲ್ರಿ.
ಹ್ಞೂ ಹ್ಞೂ
ಈಗ ಬಕ್ರಿ ಹಬ್ಬದ ನಂತರ ಇದಕ್ಕೆ ರೆಡಿ ಮಾಡ್ತೇವ್ರಿ.
ಅದು ಸ್ಪೆಷಲ್ ಟ್ರೀಟ್ ಮಾಡ್ಬೇಕು ರೀ.
ಹಾ
ಓಕೆ ಓಕೆ ಸರ್, ನಿಮ್ಮ ಶೆಡ್ ಐತಲ್ರಿ ಇದು, ಏನು ಸೈಜಿಂದ ಐತೆ ಸರ್ ಅದು?
ಹಾ ಸರ್, ಇದು ಫೋರ್ಟಿ ಫೈವ್ ಹಿಂಗ ವೆಡ್ತ್ ಫೋರ್ಟಿ ಫೈವ್ ಐತ್ರಿ, ಮತ್ತ ಹಿಂಗ ಉದ್ದಗೆ ಮೂವತ್ತೇಳು ಐತ್ರಿ.
ಹಾಂ ಸರ್. ಹಾಂ ಹಾಂ ಹಾಂ
Forty five thirty seven.
Thirty seven ಅಂದರೆ ರೆಂಟ್ ಜಾಗದೊಳಗೆ ನೀವು ಸ್ವಂತ ಹಾಕ್ಸಿರಿ?
ಹ್ಮ್ ಹಾ, ಸ್ವಂತ ಹಾಕ್ಸಿದೀವ್ರಿ
ಹಾಂ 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 ಅಂದ್ರೆ ಏನು ಸ ಕಾಸ್ಟ್ ಬಿತ್ತು ಸರ್ ಶೆಡ್?
ಸರ್. ಇದು ಕಾಸ್ಟ್ ನಮ್ಗೆ ಹನ್ನೆರಡು ಲಕ್ಷ ರೂಪಾಯಿ ಬಂದೈತ್ರಿ.
ಹನ್ನೆರಡು ಲಕ್ಷ ರೂಪಾಯಿ.
ಹನ್ನೆರಡು ಲಕ್ಷ. ಸ್ವಲ್ಪ ಹೆವಿನೂ ಮಾಡ್ಕೊಂಡಿವ್ರಿ ಸರ್ ನಾವು.
ಹ್ಞೂ ಹ್ಞೂ
ಇದು ಎಲ್ಲಾ ಮೂಡಲ್ಗಿದಿಂದ ಕಂಬ ತರಿಸಿರಿ.
ಹ್ಞೂ ಹ್ಞೂ ಹ್ಞೂ
ನಮ್ ಸಿದ್ದರಾಮ ಸಿದ್ದರಾಮಣ್ಣ ಅವರೇ ಈ ತರ ಅವ್ರ ಗೈಡೆನ್ಸ್ ದಲ್ಲಿ ನಾವು ಶೆಡ್ ಮಾಡೀವ್ರಿ ಇದು.
ಹಾಂ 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 ಇದೆಲ್ಲ ಕಂಬ ಮೂಡ್ಲಿಗೆ ಇದೆ.
ಹಾ, ಮೂಡಲಗಿ ಕಂಬ ರೀ ಸರ್.
ಹಾಂ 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 ಇವೆಲ್ಲ ಲೈಟಿಂಗ್ ಕಂಬ ಸರ್ ಇದು?
ಹಾ, ಇಲ್ರಿ, ಅಲ್ಲಿ ಸ್ಪೆಷಲಿ ರೆಡಿ ಮಾಡ್ಕೊಡ್ತಾರ್ರಿ. ಇದು ಸಿಮೆಂಟ್ ಕಂಬ್ರಿ, ಮೂಡಲಗಿ ಸ್ಪೆಷಲ್ ಕಂಬ್ರಿ ಇದು.
ಹಾಂ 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 ಹ್ಞೂ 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 ಅಲ್ಲೇ ರೆಡಿ ಮಾಡಿಕೊಟ್ರು ಸರ್.
ಹಾ ಹಾ
ಎಲ್ಲ ಹಲಿಗಿನ ಹಾಕ್ಸಿರಲ್ಲ? ಮ್ಯಾಟ್ ಯಾಕೆ ಹಾಕ್ಸಿಲ್ಲ ಸರ್ ನೀವು?
ಮ್ಯಾಟ್ ಅಂದ್ರೆ ಸರ್ ಏನಾಗ್ತೈತ್ರಿ, ಅದ್ರ ಮೇಲೆ ಕಾಲ್ ಜಾರ್ತೈತ್ರಿ.
ಹಾಂ ಹಾಂ ಹಾಂ
ಆ ಮತ್ತ ಸ್ವಲ್ಪ ಚ ಇದ್ರಾಗ್ರಿ ಥಂಡಿ ಚಳಿಗಾಲದಾಗ್ರಿ, ವಿಂಟರ್ ಸೀಸನ್ಯಾಗ ಸ್ವಲ್ಪ ಮಾಯಿಶ್ಚರ್ ಹಿಡದ ಅದಕ್ಕೆ ಸ್ವಲ್ಪ ತ್ರಾಸ ಮಾಡ್ತೈತ್ರಿ.
ಹಾಂ ಹಾಂ ತ್ರಾಸ ಮಾಡ್ತೈತೆ. ಹಾಂ
ಇದು ಕಟ್ಗಿದ ಹೆಂಗೈತ್ರಿ ಸರ್, ಇದು ನ್ಯಾಚುರಲಿ ಏನು ತ್ರಾಸ ಆಗಲ್ಲ, ಏನಿಲ್ಲ.
ಹಾಂ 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 ಇದು ಮತ್ತೆ ಈ ಥರ ಮಾಡ್ಕೊಂಡಿರಲ್ಲ ಸರ್ ಇದಕ್ಕೆ ಮರಿಗಳಿಗೆ ಅಂದ್ರೆ ಹಿಂದೆ ಏನೂ ಹೊಲಸ ಆಗ್ಬಾರ್ದು ಅಂತೇಳಿ ಈ ಥರ ಹಲಿಗೆ ಬಡ್ಕೊಂಡ್ರಿ.
ಹಾ ಹಾ ಹಾ
Okay sir, okay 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 sir. ಈಗ ಇವಕ್ಕೆ ಲಿವರ್ ಟಾನಿಕ್ ಅದೆಲ್ಲ ಯಾವ ರೀತಿ ಕೊಡ್ತೀರಿ ಸರ್ ನೀವು?
ಸರ್, ಲಿವೋಟಾನಿಕ್ ನಾವು ತಿಂಗಳಿಗೆ ಒಂದ್ಸಲ ಕೊಡ್ತೇವ್ರಿ.
ತಿಂಗಳು ಒಂದೇ ಸಲ ಸರ್?
ತಿಂಗಳಿಗೆ ಒಂದೇ ಸಲ ಕೊಡ್ತೇವ್ರಿ ಸರ್. ಟೆನ್ ಡೇಸ್ ಕೊಡ್ತೇವ್ರಿ ಲಿವೋಟಾನಿಕ್.
ಹ್ಞೂ ತಿಂಗಳಿಗೆ ಒಂದು ಸಲ ಹತ್ತು ಜನ ಕೊಡ್ತೀರಿ ಡೈರೆಕ್ಟ್?
ಹತ್ತು ದಿನ ಕೊಡ್ತೇವ್ರಿ. ಹಾ ಸರ್, ನಾವು ಪ್ರತಿ ಟೈಮ್ ಚೇಂಜ್ ಮಾಡ್ತೀವ್ರಿ.
ಹಾಂ ಹಾಂ ಯಾವ್ದು ಕೊಡ್ತೀರಿ ಸರ್ ಸ್ಪೆಷಲ್? ಒಮ್ಮೆ ಬ್ರೂಟನ್ ಹಾಕ್ತೀರಿ?
ಹೆ ಬ್ರೂಟಾನ್ ಹಾಕ್ತೇವ್ರಿ, ಹಿಮಾಲಯ ಲಿವ್ ಫಿಫ್ಟಿ ಟೂ ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮತ್ತೆ ಯಾವ ಕ ಚಲೋ ಇರ್ತಾವಲ್ಲ ಬೇರೆ ಬೇರೆ ಚೇಂಜ್ ಮಾಡ್ತೇವೆ, ಒಂದ ಕಂಟಿನ್ಯೂ ಹಾಕಲ್ರಿ.
ಬೇರೆ ಬೇರೆ ಚೇಂಜ್ ಮಾಡ್ತೀರಿ, ಒಂದೇ ಹಾಕಲ್ಲ ಸರ್? ಹಾಂ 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 ಈಗ ಹೊಟ್ಟೆ ಗಿಟ್ಟೆಲ್ಲ ಮ್ಯಾಗ ಸ್ಟಾಕ್ ಮಾಡಿ.
ಹಾ, ಮ್ಯಾಲ್ ಸ್ಟಾಕ್ ಮಾಡ್ತೀವಿ
ಹಾಂ ಹಾಂ ಹಾಂ. ಅಂದ್ರೆ ಮ್ಯಾಗ ಯಾಕೆ ಮರಿಗಳನ್ನ ಕಟ್ಲಿಲ್ಲ ಸರ್, ಕೆಳಗೆ ಯಾಕೆ ಕಟ್ಟಿದ್ರಿ ಇವನ್ನ?
ಸರ. ಏನಾಗೈತ್ರಿ, ನಮ್ಗೆ ಮ್ಯಾಗಕ್ಕಿಂತ ತಳಗ ರಿಸಲ್ಟ್ ಚಲೋ ಬರ್ತೈತೆ ಅಂತ ನಮ್ದು ಎಕ್ಸ್ಪೀರಿಯನ್ಸ್ ರೀ.
ಹಾಂ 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 ಹಾಂ
ಗ್ರೌಂಡ್ ಲೆವೆಲ್ಗೆ ಮರಿ ತಂದ್ರಿ ರೀ, ಅದ್ರದ್ದು ರಿಸಲ್ಟ್ ಚಲೋ ಬರ್ತೈತ್ರಿ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ. ಹಂಗಾಗಿ ಕೆಳಗೆ ಮಾಡ್ಕೊಂಡ್ರಿ.
ಹಾ, ತಳಗ ಮಾಡ್ಕೊಂಡು
ಹ್ಞೂ ಹ್ಞೂ. ಒಂದು ತಿಂಗಳಿಗೆ ನಿಮ್ಮ ಅಂದಾಜಿನ್ಯಾಗ ಏನು ತೂಕ ಬರುತ್ತೆ ಸರ್ ಮರಿಗಳು?
ಸರ್ ಎವರೇಜ್ನ್ಯಾಗ ಒಂದು ಫೋರ್ ಕೆ ಜಿ ಬರ್ತೈತ್ರಿ ತಿಂಗಳಿಗೆ, Four K G.
Four K G. ಹ್ಞೂ ಹ್ಞೂ ಹ್ಞೂ. ಸರ್ ನಿಮ್ಮದು ಖುದ್ದು ಊರು ಸರ್ ಯಾವುದು?
ಸರ್ ನಂದು ಖುದ್ದು ಊರು ಕೊಲ್ಲಾಪುರ ರೀ, ಕೊಲ್ಲಾಪುರ.
ಕೊಲ್ಲಾಪುರ. ಹಾಂ ಹಾಂ. ಇದೇ ನಿಮ್ಮ ಚ ಅಭ್ಯಾಸಕ್ಕೋಸ್ಕರ ಇದನ್ನು ಮಾಡ್ಕೊಂಡು.
ಹಾ
ಹಾಂ ಹಾಂ. ನೀವು ಮೂ ನಿಮ್ಮದು ಕೆಲಸ ಏನು ಮಾಡ್ತೀರಿ ನೀವು?
ಸರ್, ನಮ್ದು ಆಕ್ಚುಲಿ ಮೇನ್ ಉದ್ಯೋಗ ಇದೇ ಐತ್ರಿ, ಟ್ರೇಡಿಂಗ್ ಮಾಡ್ತೀವ್ರಿ ನಾವು.
ಟ್ರೇಡಿಂಗ್ ಅಂದ್ರೆ ಮರಿ ತರೋದು ಮಾರೋದು ಮಾಡ್ತೀರಿ.
ಹಾ, ಮರಿ ತರೋದು ರಾಜಸ್ಥಾನದಿಂದ ನಾವು ಮೇಕೆ ಮತ್ತು ಇದು ಹೊಂದ್ಗಳು ತಂದ ಇಲ್ಲಿಂದ ರೈತರಿಗೆ ಕೊಡ್ತೀವ್ರಿ.
ಹಾಂ ಹಾಂ. ಹ್ಞೂ ಹ್ಞೂ. ಕೊಡ್ತೀರಿ. ಹಾಂ.
ಮತ್ತು ಅದು ಮಾಡೋತ್ನಾಗ ನಮ್ದು ಒಂದು ಸ್ವಂತದ ಶೆಡ್ ಇರ್ಬೇಕ, ಅದಕ್ಕೋಸ್ಕರ ಇದು ನಾವು ಮಾಡಿದೀವ್ರಿ.
ಹ್ಞೂ. ಹಾಂ ಹಾಂ ಹಾಂ. ಅಂದರೆ ಯಾರಿಗಾದ್ರೂ ಬೇಕಂದ್ರೆ ನೀವು
ಹಾ, ನಮ್ಗೆ ಕಾಂಟ್ಯಾಕ್ಟ್ ಮಾಡಬಹುದ್ರಿ.
ತಂದು ಕೊಡ್ತೀರಿ.
ಹಾ, ಕನ್ ತಂದು ಕೊಡ್ತೀವ್ರಿ ನಾವು. ಬೀಟಲ್ ಆಗ್ಲಿ ರೀ, ಶಿರೋಯಿ ಆಗ್ಲಿ ರೀ, ಸೋಜತ್, ಇದು ಯಾವ ಹೊರಗಿಂದ ಬೇಡ ಬ್ರೀಡ್ ಇದಾವಲ್ಲ ಅದ್ ನಾವು ತಂದು ಕೊಡ್ತೀವ್ರಿ.
ಹಾಂ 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 ಹಾಂ. ಎಲ್ಲ ಪ್ಯೂರ ತಂದು ಕೊಡ್ತೀರಿ.
ಹಾ, ಪ್ಯೂರ್ ಸರ್, ನಮ್ ಕಡೆ ಸಿಗೋದು ಪ್ಯೂರ್ ಬ್ರೀಡ್ ರೀ.
ಹಾಂ ಹಾಂ ಹಾಂ.
ನಾವು ಅದು ಬೇರೆ ಬ್ರೀಡ್ ನಲ್ಲಿ ಕೆಲ್ಸಾನು ಮಾಡಂಗಿಲ್ರಿ, ಜನರಿಗೆ ಮೋಸ ಆಗಬಾರ್ದು ಅಂತ ಕೆಲ್ಸಾನು ಮಾಡಲ್ರಿ.
ಹ್ಞೂ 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 ಹ್ಞೂ. ಈಗ ಕೆಲವೊಬ್ರೆಲ್ಲ ರಾಜಸ್ಥಾನಕ್ಕೆ ಹೋಗಿರ್ತಾರೆ ಸರ್, ಅವ್ರಿಗೆ ನಿಜವಾದ ಬಿಟಲ್ಲ ಅಂತೇಳಿ ಡೂಪ್ಲಿಕೇಟ್ ಕಳಿಸಿ.
ಡೂಪ್ಲಿಕೇಟ್ ಹೆಂಗೈತ್ರಿ ಸರ್, ಈಗ ನಮ್ದು ಫಿಫ್ಟೀನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ರೀ ಈ ಫೀಲ್ಡ್ದಾಗ.
ಹ್ಞೂ ಹ್ಞೂ
ಮತ್ತ ಆ ಎಕ್ಸ್ಪೀರಿಯನ್ಸ್ಲಿ ನಾವು ಚಲೋ ಕ್ವಾಲಿಟಿ ಮತ್ತು ಒಳ್ಳೆ ಬ್ರೀಡ್ ಯಾವ್ದು ಅದು ಕಂಡು ಹಿಡಿದು ಅದ ನಾವು ತಗೊಂಡ್ ಬರ್ತೀವ್ರಿ.
ಹ್ಞೂ ಹ್ಞೂ.
ಸ್ಪೆಷಲ್ ಬ್ರೀಡ್ ಎಲ್ಲಿ ಸಿಗ್ತೈತಿ ಅಲ್ಲಿ ಹೋಗಿ ಅಲ್ಲಿಂದ ನಾವು ಪರ್ಚೇಸ್ ಮಾಡ್ತೀವ್ರಿ.
ಹಾಂ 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 ಹಾಂ. ಇದೈತಲ್ಲ ಸರ್, ಇದು ಇದು ಇಂಥದ್ದೊಂದು ಬೇಕಂದ್ರೆ ಏನು ರೇಟ್ ಆಗ್ಬೋದು ಸರ್ ಇಂಥದಕ್ಕೆ?
ಹಾ ಸರ್, ಇದು ಆರಲ್ಲಿ ಮರಿ ಐತ್ರಿ, ಸಿಕ್ಸ್ ಟೀತ್ ಮರಿ ರೀ.
ಹಾಂ ಸರ್. ಹಾಂ ಸರ್. ಹಾಂ
ಆಮೇಲೆ ಈ ತರದ ವೇಟ್ ಐತ್ರಿ ಸರ್ ninety K G plus.
ಹಾಂ sir. ಹ್ಞೂ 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 ಹ್ಞೂ.
ನೀವು ಈ ತರದ ಫೇಸ್ ನೋಡ್ಬೋದ್ರಿ.
ಹಾಂ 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 ಹಾಂ.
ಇದು ರೋಮನ್ ನೋಸ್ ಪಂಚ್, ಇದು ಕೋಡಿಂದ ಶೇಪ್, ಈ ತರದ ಕಣ್ಣು ರೀ, ಆಮೇಲೆ ಕಿವಿ ರೀ.
ಹ್ಞೂ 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 ಹ್ಞೂ. ಹಾಂ ಸರ್.
ಇದು ಬಾಡಿ ಸ್ಟ್ರಕ್ಚರ್ ನೋಡಿದ ಅಂದ್ರೆ ಗೊತ್ತಾಗ್ತೈತ್ರಿ ಇದು ಯಾವ ಕ್ವಾಲಿಟಿ ಐತಂತ ಬಿಟಲ್ದ.
ಇಂಥದಕ್ಕೆ ಏನು ರೇಟ್ ಆಗ್ಬೋದು ಸರ್?
ಸರ ಇದು ಮರಿ ನೀವು ಇಂತ ಆರಲ್ಲಿ ಇದು ಫೋರ್ಟಿ ಟೂ ಹೈಟ್ ಇಂದ ತಗೋಬೇಕಂದ್ರ ಸರ್ ನಿಯರ್ ಅಬೌಟ್ ಒಂದು ಫಿಫ್ಟಿ ತೌಸಂಡ್ ಮೇಲೆ ರೇಟ್ ಆಗ್ತೈತ್ರಿ ಈ ತರದ, ಐವತ್ ಸಾವಿರ ಮೇಲೆ.
ಹ್ಞೂ ಹ್ಞೂ. ಐವತ್ತು ಸಾವಿರ ಮೇಲೆ ಸಣ್ಣ ಮರಿನೇ.
ಸಣ್ಣ ಮರಿ ಇಲ್ರಿ ಸರ್, ಸಣ್ಣ ಈ ತರದ ಸಣ್ಣ ಮರಿ ತಗೋಬೇಕಂದ್ರೆ ಸರ್ ನೀವು twenty to twenty five thousand rupees ಆಗ್ತೈತ್ರಿ.
ಹಾಂ ಹಾಂ. ಇಂಥ ಇಂಥದಕ್ಕೆ
ಇಂಥ ದೊಡ್ಡದು ತಗೋಬೇಕಂದ್ರೆ ಹೇಳಿನ್ರಿ ನಾ ಐವತ್ ಐವತ್ ಸಾವಿರ ಮೇಲೆ ಆಗ್ತೈತ್ರಿ.
ಐವತ್ತೆರಡು ಸಾವಿರ. ಹಾಂ ಹಾಂ. ಅಂದರೆ ಇವು ಯಾರಾದರೂ ಬಂದ್ರೆ ಕೊಟ್ಟು ಬಿಡ್ತೀರಿ?
ಹಾ ಹಾ ಯಾರು ಬಂದ ಅಂದ್ರೆ ಬ್ರೀಡಿಂಗ್ಗೆ ಕೊಡ್ತೀವ್ರಿ ಸರ್ ನಾವು.
ಯಾರಾದರೂ ಬಂದ್ರೆ ಬ್ರೀಡಿಂಗ್ ಹಬ್ಬಕ್ಕಲ್ಲ.
ಬ್ರೀಡಿಂಗ್ ಹಬ್ಬಕ್ ಹಬ್ಬಕ್ಕಲ್ರಿ, ಬ್ರೀಡಿಂಗ್ ಪರ್ಪಸ್ ಚಲೋ ರೀ.
ಹಾಂ ಹಾಂ.
ಮತ್ ಹಬ್ಬಕ್ಕೆ ಬಂದ ಅಂದ್ರೆ ನಾವು ಲಾಸ್ಟ್ ಹಬ್ಬಗೇನು ಕೊಡ್ತೀವ್ರಿ.
ಹಬ್ಬಕ್ಕೂ ಕೊಟ್ಟು ಬಿಡ್ತೀರಿ. ಹಾಂ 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 ಹಾಂ. Okay sir.
ಮತ್ತು ಈಗ ಟ್ರೇಡಿಂಗ್ ಜೊತೆ ಟಗರು ಮರಿಗಳನ್ನ ಸಾಕಿರಿ, ಏನು ಅನಿಸ್ತದೆ ನಿಮ್ಮ ಅನುಭವ?
ಸರ ಟಗರ್ ಹೆಂಗೈತ್ರಿ, ಟಗರ್ ಮೇಸಾಕ ಸ್ವಲ್ಪ ಚಲೋ ಆಗ್ತೈತ್ರಿ, ಅಂದ್ರ ತ್ರಾಸ ಆಗಲ್ರಿ.
ಹಾಂ ಸರ್. ಹ್ಞೂ
ಸ್ವಲ್ಪ ನೀವು ಹೋಂತ ಆಡ್ ಮೇಸ್ತಿರಲ್ಲ, ಅದಕ್ಕಿಂತ ಟಗರ್ ನಮ್ಗೆ ಚಲೋ ಅನಸ್ತೈತ್ರಿ ಮೇಸಾಕ.
ಹಾಂ ಹಾಂ ಹಾಂ
ವೇಟ್ ಗೇನು ಚಲೋ ಆಗ್ತೈತ್ರಿ. ಮತ್ತ ನಮ್ದು ಲೋಕಲ್ ಬ್ರೀಡ್ ಐತ್ಲಾ ಸರ್, ನಮ್ಗೆ ಅವೈಲೇಬಲ್ ಆಗ್ತೈತ್ರಿ. ಸೆಲ್ಲಿಂಗ್ ಏನ್ ಪ್ರಾಬ್ಲಮ್ ಇಲ್ರಿ, ಪರ್ಚೇಸಿಂಗ್ ಏನ್ ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ನಮ್ಗೆ ಸ್ವಲ್ಪ ಟಗರ್ ಚಲೋ ಅನಸ್ತೈತ್ರಿ.
ಹ್ಞೂ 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 ಈ ಹೋತ್ಮರಿಗಳು ಸರ್?
ಹೋತ್ ಮರಿ ಐತ್ರಿ ಸರ್. ಏನ್ ಆಗ್ತೈತ್ರಿ, ನಾವು ಇದು ತರ್ಬೇಕಂದ್ರ ಹೊರಗ್ ಸ್ಟೇಟ್ ದಿಂದ ತರ್ಬೇಕ್ರಿ.
ಹಾಂ ಹಾಂ ಹಾಂ
ತರೋತ್ನಾಗ ಸ್ವಲ್ಪ ತೊಂದ್ರೆ ಆಗ್ತೈತ್ರಿ ಸರ್, ಅಲ್ಲೇನೋ ಮೋಸ ಆಗ್ತೈತ್ರಿ.
ಹ್ಞೂ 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 ಹ್ಞೂ
ಪ್ಲಸ್ ಈಗ ನಾವು ಇಲ್ಲಿಂದ ಬಿಟ್ಟು ಒಂದ್ ಟೂ ಥೌಸಂಡ್ ಕಿಲೋಮೀಟರ್ ಹೋಗ್ಬೇಕ್ರಿ ಹೊರಗ.
ಎರಡು ಸಾವಿರ ಕಿಲೋಮೀಟ್ರ್.
ಹಾ, ಎರಡ್ ಸಾವಿರ ಕಿಲೋಮೀಟರ್ ಹೋಗ್ಬೇಕ್ರಿ ಸರ್. ಇಲ್ಲಿಂದ ಪಂಜಾಬ್ ಹೋಗ್ಬೇಕಂದ್ರ ಹದಿನೆಂಟು ನೂರ್ ಮೇಲೆ ಚಿಲ್ಲರ್ ಆಗ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ
ಹದಿನೆಂಟು ನೂರ್ ಹಿಡ್ಕೊಂಡ್ ಎರಡ್ ಸಾವಿರ ಕಿಲೋಮೀಟರ್ ಆಗ್ತೈತ್ರಿ. ಅಲ್ಲಿಂದ ತಗೊಂಡ್ ಬರೋತ್ನಾಗ ಸರ್ ರೋಡ್ನಾಗ ಟ್ರಾವೆಲಿಂಗ್ದಾಗ ಇದಾಗ್ತೈತ್ರಿ. ಆಮೇಲೆ ಸರ್ ಇದು ಎಂ ಪಿ ರೂಟ್ ಐತ್ಲಾ, ಅಲ್ಲಿ ಸ್ವಲ್ಪ ತೊಂದ್ರೆ ಭಾಳ ಆಗ್ತೈತ್ರಿ.
ಹ್ಞೂ
ತುಡುಗ್ರದ ಭಾಳ ಪ್ರಾಬ್ಲಮ್ ಐತ್ರಿ.
ಹ್ಞೂ ಹ್ಞೂ
ಚಾಲು ಗಾಡಿದ ಮ್ಯಾಲಿಂದ ತುಡುಗು ಮಾಡ್ತಾರ್ರಿ ಬದಕ.
ಓ ಹೋ
ಅದು ಎಲ್ಲಾ ನೋಡಿ ನಾವು ಸ್ವಲ್ಪ ಅದ ಅದಕ್ಕೆ ಸ್ವಲ್ಪ ಸೈಡ್ ಮಾಡಿ ಈಗ ನಾವು ಟಗರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದೀವ್ರಿ.
ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ.
ಹಾ
ಹಾಂ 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 ಅದರಾಗೂ ವಿಶೇಷವಾಗಿ ಎರಡೆರಡು ವರ್ಷ ಸಾಕ್ತೀರಿ.
ಹಾ ಎರಡು ವರ್ಷ ಸಾಕ್ತಿವ್ರಿ. ಹೆಂಗೈತ್ರಿ ಸರ್, ನಮ್ದ ಒಂದ್ ಹಂಡ್ರೆಡ್ ಕೆಜಿ ಮಾಡ್ ಮಾಡಿ ಕೊಡ್ಬೇಕಂತ ನಮ್ಗೆ ಭಾಳ ಆಸೆ ರೀ. ಯಾಕಂದ್ರೆ ಈಗ ನಿಮ್ಮ ಯೂಟ್ಯೂಬ್ ಹತ್ರ ನಾವು ಭಾಳ ಸಲ ಕೇಳಿದೀವ್ರಿ, ಯೂಟ್ಯೂಬರ್ ಕ್ವೆಶನ್ ಕೇಳ್ತಾರ್ರಿ, ಯಾರ ಕಡೆ ಹಂಡ್ರೆಡ್ ಕೆಜಿ ಮರಿ ಅದಾವ್ರಿ ಏನ್.
ಹ್ಞೂ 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 ಹ್ಞೂ
ಮತ್ತ ಅದ ಡಿಮಾಂಡ್ ನೋಡಿರಿ ನಾವು ಸ್ವಂತ ಹಂಡ್ರೆಡ್ ಕೆಜಿ ಮರಿ ಮೇಯಿಸ್ಬೇಕಂತ ಒಂದು ಚಾಲೆಂಜ್ ತಗೊಂಡು ಇದು ಮಾಡಿದ್ರಿ ಸರ್.
ಹ್ಞೂ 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 ಮಾರ್ಕೆಟಿಂಗ್ ಎಲ್ಲ ಹೆಂಗೆ ನಡೀತದೆ ಸರ್ ಇಲ್ಲಿ?
ಸರ್ ಮಾರ್ಕೆಟಿಂಗ್ ಅಂದ್ರೆ ಈಗ ಚಲೋ ನಿಮ್ ಕಡೆ ಒಳ್ಳೆ ಕ್ವಾಲಿಟಿ ಬದುಕಿದ್ದು ಅಂದ್ರೆ ಜನ ನಿಮ್ ಫಾರ್ಮಿಗೆ ಬಂದ ಬರ್ತಾರ್ರಿ.
ಹಾಂ ಹಾಂ ಹಾಂ
ಹಾ, ಹುಡ್ಕ್ಯಾಡ್ಕೋತ ಬರ್ತಾರ್ರಿ. ನಿಮ್ ಯೂಟ್ಯೂಬ್ ಆಗ್ಲಿ ರೀ, ಆಮೇಲೆ ಜನರಿಗೆ ಇದು ಆಗ್ತೈತ್ರಿ.
ಹ್ಞೂ ಹ್ಞೂ
ಈಗ ನಾವು ಚಲೋ ಮೇಯಿಸಿದೇವ್ ಅಂತ ಮೌತ್ ಪಬ್ಲಿಸಿಟಿನೂ ಆಗ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ
ಆ ಪಬ್ಲಿಸಿಟಿಲಿ ಬರ್ತಾರ್ರಿ ಜನ.
ಹ್ಞೂ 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 ಓಕೆ ಸರ್, ಹಂಗಾರೆ ಎಲ್ಲ ಬಕ್ರೀದಿಗೆಲ್ಲ ಸೆಲ್ಲಿಂಗ್ ಅದ.
ಹಾ, ಬಕ್ರಿ ಹಬ್ಬಕ್ಕೆ selling.
Okay sir, thank you. ನೋಡಿರಿ, ಹಂಗೆ ಯಾರಾದರೂ ಬಂದ್ರೆ ಇದನ್ನ ಮಾಡಿರಿ ಸರ್.
ಹಾ, okay sir.
Okay sir, thank you, ಧನ್ಯವಾದಗಳು ಸರ್.
ಹಾ, ನಮಸ್ಕಾರ ಸರ್.